ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬೆಂಗಳೂರಲ್ಲಿ ಖತರ್ನಾಕ್ ನೇಪಾಳಿ ಗ್ಯಾಂಗ್ ಆಕ್ಟಿವ್ ಆಗಿದೆ. ವಿಜಯನಗರದಲ್ಲಿ ಜ್ಯುವೆಲ್ಲರ್ಸ್ ಮಾಲೀಕನ ಮನೆಯಲ್ಲಿ ಎಷ್ಟು ಈಸಿಯಾಗಿ ಈ ಡೇಂಜರಸ್ ನೇಪಾಳಿ ಗ್ಯಾಂಗ್ ಕಳ್ತನ ಮಾಡ್ತಿದೆ ನೋಡಿ. ಇಬ್ಬರು ಖದೀಮರು ಎರಡು ಬ್ಯಾಗ್ಗಳಲ್ಲಿ ಸುಮಾರು ಹದಿನೈದು ಕೋಟಿ ಮೌಲ್ಯದ ಚಿನ್ನಾಭರಣ, ನಗದು ತುಂಬಿಕೊಂಡು ಹೋಗ್ತಿರೋ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ನವೆಂಬರ್ ಮೂರಕ್ಕೆ ತಡರಾತ್ರಿ ಈ ಕಳ್ತನ ಆಗಿರೋದು. ಇದರ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಫಸ್ಟ್ ಈ ಸಿ ಸಿ ಟಿ ವಿ ಫುಟೇಜನ್ನು ನೋಡ್ಬಿಡಿ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಸಿಟಿಗಳಲ್ಲಿ ಗಂಡ ಹೆಂಡತಿ ಇಬ್ಬರೂ ದುಡಿಯೋರಿದ್ರೆ ಮನೆ ಕೆಲಸಕ್ಕೆ ಒಬ್ಬರು ಹೌಸ್ ಹೆಲ್ಪ್ ಬೇಕೇ ಬೇಕು. ಮನೆ ಕೆಲಸದವರು ಇಲ್ಲ ಅಂದರೆ ಹೊರಗಡೆ ಹೋಗಿ ಕೆಲಸ ಮಾಡೋಕೆ ಆಗಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮನೆ ಕೆಲಸದವರನ್ನ ಇಟ್ಕೊಳ್ಳಿ, ಯಾರೂ ಬೇಡ ಅನ್ನಲ್ಲ. ಆದರೆ ಒಂದು ಸಲ ಅವರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಇಲ್ಲಾಂದರೆ ಒಳ್ಳೆ ಪ್ಲೇಸ್ಮೆಂಟ್ನಿಂದ ಕೆಲಸದವರನ್ನ ಹೈರ್ ಮಾಡಬೇಕು. ಹೀಗೆ ಮಾಡಲಿಲ್ಲ ಅಂದರೆ ನಮ್ಮ ಜೀವಕ್ಕೆ ನಾವೇ ಕುತ್ತು ತಂದ್ಕೊಳ್ತೀವಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಬೆಂಗಳೂರಲ್ಲಿ ಖತರ್ನಾಕ್ ನೇಪಾಳಿ ಗ್ಯಾಂಗ್ ಫೀಲ್ಡಿಗಿಳಿದಿದೆ. ಈ ನೇಪಾಳಿ ಗ್ಯಾಂಗ್ ಎಷ್ಟು ಡೇಂಜರಸ್ ಅಂದರೆ ಉಂಡ ಮನೆಗೆ ಕನ್ನ ಹಾಕ್ತಾರೆ. ಇವರು ನೋಡೋಕೆ ಎಷ್ಟು ಮುಗ್ಧರ ಥರ ಕಾಣಿಸ್ತಾರೋ ಅವರ ಕೆಲಸ ಅಷ್ಟೇ ಖತರ್ನಾಕ್ ಆಗಿರುತ್ತೆ. ಇವರ ಗ್ಯಾಂಗ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಫಸ್ಟ್ ಗಂಡ ಹೆಂಡತಿ ಗೋಗರೆದು ಮನೆ ಕೆಲಸಕ್ಕೆ ಬಂದು ಸೇರ್ಕೋತಾರೆ. ಮನೆ ಕೆಲಸ ಎಲ್ಲ ನೀಟಾಗಿ ಮಾಡಿ ಓನರ್ ವಿಶ್ವಾಸವನ್ನ ಗಳಿಸ್ಕೋತಾರೆ. ಇದರ ಜೊತೆ ಜೊತೆಗೇನೆ ಯಾವ ಕಬರ್ಡ್ನಲ್ಲಿ ಏನೇನಿದೆ, ಯಾರು ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಇದನ್ನೆಲ್ಲ ಸ್ಟಡಿ ಮಾಡ್ತಾ ಇರ್ತಾರೆ. ನಮಗೆ ಗೊತ್ತೇ ಆಗಲ್ಲ. ಇದನ್ನೆಲ್ಲ ತಮ್ಮ ಗ್ಯಾಂಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಆಮೇಲೆ ಒಂದಿನ ಎಲ್ಲ ದೋಚ್ಕೊಂಡು ಪರಾರಿ ಆಗ್ತಾರೆ. ಹಾಗೇನೆ ಅಕ್ಟೋಬರ್ ಎರಡಕ್ಕೆ ಬೆಂಗಳೂರಿನ sampige theatre ಮಾಲೀಕ ನಾಗೇಶ್ ಅವರ ಜಯನಗರ ಥರ್ಡ್ ಬ್ಲಾಕ್ನಲ್ಲಿರುವ ಮನೆಯಲ್ಲಿ ಕಳ್ತನ ನಡೆದಿತ್ತು. ನೇಪಾಳ ಮೂಲದ ಗಣೇಶ್ ಹಾಗೂ ಗೀತಾ ದಂಪತಿ ಎರಡು ವರ್ಷದ ಹಿಂದೆ ನಾಗೇಶ್ ಅವರ ಮನೆಯಲ್ಲಿ ಕೆಲಸಕ್ಕೆ ಅಂತ ಸೇರ್ಕೊಂಡ್ರು. ಈ ನೇಪಾಳಿ ದಂಪತಿ ನೋಡೋಕೆ ಎಷ್ಟು ಮುಗ್ಧರ ಥರ ಕಾಣಿಸ್ತಾರೋ ಅಷ್ಟೇ ಖತರ್ನಾಕ್ ಇದ್ದಾರೆ. ಇವರಿಬ್ಬರು ಯಾವ ಥರ ಮಾಲೀಕರ ವಿಶ್ವಾಸ ಗಳಿಸಿದ್ರು ಅಂದರೆ ಇವರ ಮೇಲೆ ಡೌಟ್ ಪಡೋಕೆ ಸಾಧ್ಯನೇ ಇಲ್ಲ.
ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಈ ಖಿಲಾಡಿ ದಂಪತಿ ಅಕ್ಟೋಬರ್ ಎರಡರ ರಾತ್ರಿ ಮನೆ ಮಾಲೀಕ ಡ್ರಿಂಕ್ ಮಾಡುವಾಗ ಅವರ ಡ್ರಿಂಕ್ನಲ್ಲಿ ಬೆನ್ಸೋಡೈನ್ ಅನ್ನೋ ಒಂದು ಪೌಡರ್ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ರು. ಈ ಡ್ರಿಂಕ್ ಕುಡಿದ ಮೇಲೆ ನಾಗೇಶ್ ಪ್ರಜ್ಞೆ ತಪ್ಪಿ ನಿದ್ದೆ ಮಾಡಿದ್ದಾರೆ. ಇದನ್ನ ಕನ್ಫರ್ಮ್ ಮಾಡಿಕೊಂಡು ಖತರ್ನಾಕ್ ದಂಪತಿ ಎಲ್ಲೆಲ್ಲಿ ಒಡವೆ ಹಣ ಇತ್ತೋ ಎಲ್ಲ ದೋಚಿದ್ದಾರೆ. ಸುಮಾರು ಒಂದೂವರೆ ಕೋಟಿ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು ಎನ್ನಲಾಗಿದೆ. ಈ ಪ್ರಕರಣವನ್ನ ಭೇದಿಸಿದ ಇನ್ಸ್ಪೆಕ್ಟರ್ ದೀಪಕ್ ಅಂಡ್ ಟೀಮ್ ಈ ನೇಪಾಳಿ ಗ್ಯಾಂಗ್ನ ಖದೀಮರಾದ ಪ್ರಕಾಶ್ ಸಾಹಿ, ಅಪಿಲ್ ಶಾಹಿ, ಜಗದೀಶ್ ಸಾಹಿ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಈ ದಂಪತಿ ಮನೆಯಲ್ಲಿ ಕಳ್ತನ ಮಾಡೋಕೆ ಎರಡು ವರ್ಷದಿಂದ ಸ್ಕೆಚ್ ಹಾಕ್ತಿದ್ರಂತೆ. ಒಂದಿನ ನಾಗೇಶ್ ಮನೆಯವರೆಲ್ಲ ಫಂಕ್ಷನ್ಗೆ ಅಂತ ಹೋದಾಗ ಮನೆಯಲ್ಲಿ ನಾಗೇಶ್ ಅವರು ಒಬ್ಬರೇ ಇದ್ರು. ಈ ವೇಳೆ ನೇಪಾಳಿ ದಂಪತಿ ಮಾಲೀಕನ ಡ್ರಿಂಕ್ನಲ್ಲಿ ಮತ್ತು ಬರೋ ಔಷಧಿ ಹಾಕಿ ಪ್ರಜ್ಞೆ ತಪ್ಪಿಸಿದ್ದಾರೆ. ಪ್ರಜ್ಞೆ ತಪ್ಪಿದ ನಂತರ ಚೆಕ್ ಮಾಡಿ ನಾಟಕ ಮಾಡ್ತಿದ್ದಾರೋ ಅಥವಾ ನಿಜವಾಗ್ಲೂ ಪ್ರಜ್ಞೆ ಇಲ್ವಾ ಅಂತ ಕನ್ಫರ್ಮ್ ಮಾಡಿಕೊಂಡು ನಂತರ ಅವರ ಗ್ಯಾಂಗ್ನವರಿಗೆ ನಾಗೇಶ್ ಅವರ ಮನೆ ಹತ್ರ ಮೂವರನ್ನ ಬೈಕಲ್ಲಿ ಕರೆಸ್ಕೊಂಡಿದ್ದಾರೆ. ಈ ಮೂವರು ಖತರ್ನಾಕ್ ಕಳ್ಳರು ಬಂದು ಮನೆಯಲ್ಲಿದ್ದ ಒಂದೂವರೆ ಕೋಟಿ ಮೌಲ್ಯಕ್ಕೂ ಹೆಚ್ಚು ಎರಡು ಕೆಜಿ ಚಿನ್ನಾಭರಣ, ಎರಡು ಲಕ್ಷ ರೂಪಾಯಿ ನಗದು ತಗೊಂಡು ಎಸ್ಕೇಪ್ ಆಗಿದ್ರು. ಈ ಬಗ್ಗೆ jayanagar police ಸ್ಟೇಷನ್ನಲ್ಲಿ ನಾಗೇಶ್ ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಹೀಗಾಗಿ ಪೊಲೀಸರು ಮೊಬೈಲ್ ನೆಟ್ವರ್ಕ್ನ ಟ್ರ್ಯಾಕ್ ಮಾಡಿ ಮುಂಬೈನಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಆದರೆ ಮನೆ ಕೆಲಸಕ್ಕಿದ್ದ ದಂಪತಿ ಗಣೇಶ್ ಹಾಗೂ ಗೀತಾ ಎಸ್ಕೇಪ್ ಆಗಿದ್ದಾರೆ. ಇವರಿಬ್ಬರಿಗೆ ಹುಡುಕಾಟ ನಡೆಸ್ತಿದ್ದಾರೆ.
ನಮಗೆ ಡೊಮೆಸ್ಟಿಕ್ ಹೆಲ್ಪ್ ಯಾರೂ ಸಿಗ್ತಾ ಇರಲಿಲ್ಲ ಕನ್ನಡದವ್ರು. ನಾವು ನಾವು ಮುಂಚೆಯಿಂದನೂ ನಾವು ಕನ್ನಡದವ್ರನ್ನೇ ಇಟ್ಕೊತಾ ಇದ್ದೀವಿ. ಈ ನಡುವೆ ಏನಾಗಿದೆ ಅಂದರೆ ನಮಗೆ ಯಾರೂ ಸಿಗ್ತಾನೆ ಇಲ್ಲ. ಒಂದು ಮನೆ ಕ್ಲೀನಿಂಗ್ ಆಗಲಿ ಇಲ್ಲ ಗಾರ್ಡ್ನರ್ ಆಗಲಿ ಯಾರೂ ಸಿಗ್ತಾ ಇರಲಿಲ್ಲ. ಸೊ ನಾವೇನು ಮಾಡಿದ್ವಿ, ನೇಪಾಲೀಸ್ ಅನ್ನೋರನ್ನ ಯಾರೋ ಒಬ್ಬರು ತಂದು ಇಟ್ಟರು. ಅವ್ರನ್ನ ನಾವು ಒಂದೂವರೆ ವರ್ಷದಿಂದ ನಮಗೆ ನಂಬಿಕೆಯಿಂದ ಇದ್ದರು. ಮೊನ್ನೆ ಏನಾಯಿತು ಅಂದರೆ, ಎಲ್ಲರೂ ಸ್ವಲ್ಪ ಎಲ್ಲೋ ಫಂಕ್ಷನ್ಗೆ ಹೋದಾಗ ನನಗೆ ಡ್ರಗ್ ಮಾಡಿಬಿಟ್ಟು ಇರೋದನ್ನು ದೋಚ್ಕೊಂಡು ಹೋದ್ರು. The police have caught them. I am very very thankful to the police department. ಅವ್ರು ಮಾಡಿರೋ ಕೆಲಸಕ್ಕೆ I am very helpful thankful for that.
ಇನ್ನು ಬೇರೆ ಕೇಸ್ ಬಗ್ಗೆ ಮಾತಾಡೋದಾದ್ರೆ, ಬೆಂಗಳೂರಿನ ವಿಜಯನಗರದಲ್ಲಿಯೂ ನೇಪಾಳಿ ಗ್ಯಾಂಗ್ ಆಕ್ಟಿವ್ ಆಗಿದೆ. ಅರಿಹಂತ್ ಜ್ಯುವೆಲ್ಲರ್ಸ್ ಮಾಲೀಕ ಸುರೇಂದ್ರ ಕುಮಾರ್ ಜೈನ್ ಮನೆಯಲ್ಲಿ ನೇಪಾಳಿ ಗ್ಯಾಂಗ್ ಕಳ್ಳತನ ಮಾಡಿರೋದು ನೀಟಾಗಿ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಈ ನೇಪಾಳಿ ಗ್ಯಾಂಗ್ ಕದ್ದಿರೋದು ಒಂದೆರಡು ಕೋಟಿಯಲ್ಲ, ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ದೋಚಿ ಪರಾರಿಯಾಗಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ನೋಡಬಹುದು ನೋಡಿ, ಎಷ್ಟು ಈಸಿಯಾಗಿ ಕತ್ಕೊಂಡು ಗೇಟ್ ಕ್ಲೋಸ್ ಮಾಡಿ ಹೋಗ್ತಿದ್ದಾರೆ ನೋಡಿ.
ಇವರು ಬ್ಯಾಗಲ್ಲಿ ಹಾಕೊಂಡಿದ್ದಾರಲ್ಲ, ಅದರಲ್ಲಿ ಕೆ ಜಿಗಟ್ಟಲೆ ಚಿನ್ನಾಭರಣ ಇದೆ. ಅಂದರೆ ಸುಮಾರು ಹದಿಮೂರು ಕೋಟಿಯ ಚಿನ್ನಾಭರಣ ಇದೆ. ಕಳ್ತನ ಮಾಡಿ ಎಷ್ಟು ಸಲೀಸಾಗಿ ಯಾರ ಭಯವೂ ಇಲ್ಲದೆ ಟೂ ವೀಲರ್ನಲ್ಲಿ ಕೂತ್ಕೊಂಡು ಹೋಗ್ತಿದ್ದಾರೆ ನೋಡಿ. ಈ ಘಟನೆ ಆಗಿರೋದು ನವೆಂಬರ್ ಮೂರರ ರಾತ್ರಿ. ಅರಿಹಂತ್ ಜ್ಯುವೆಲ್ಲರ್ಸ್ ಮಾಲೀಕ ಸುರೇಂದ್ರ ಕುಮಾರ್ ಜೈನ್ ಮನೆಯಲ್ಲಿ ಕಳ್ಳರು ದೋಚಿರೋದು. ಈ ಕಳ್ಳರೇನು ಹೊರಗಡೆಯವರಲ್ಲ, ಬದಲಿಗೆ ಮನೆ ಕೆಲಸಕ್ಕಿದ್ದ ನಾಮರಾಜ್ ಹಾಗೂ ಆತನ ಫ್ರೆಂಡ್ ಸೇರ್ಕೊಂಡು ನಗದು ಸೇರಿದಂತೆ ಕೋಟ್ಯಾಂತರ ರೂಪಾಯಿ ಎಗರಿಸಿ ಪರಾರಿಯಾಗಿದ್ದಾರೆ. ಆಮೇಲೆ ಲಿಫ್ಟ್ ಪಕ್ಕದ ರೂಮ್ಗೆ ಹೋಗಿ ವಾಪಸ್ ಬಂದು ಮನೆಯಿಂದ ಬೈಕ್ನಲ್ಲಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿಂದ ನೇಪಾಳ ದೇಶಕ್ಕೆ ಕಾಲ್ಕಿತ್ತಿದ್ದಾರೆ ಎನ್ನಲಾಗಿದೆ. ಕಳ್ತನ ಮಾಡೋಕ್ಕೂ ಮುಂಚೆ ಈ ನಾಮರಾಜ್ ಇದ್ದಾನಲ್ವಾ, ಅವನು ತನ್ನ ಹೆಂಡತಿಯನ್ನ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಕಳಿಸಿದ್ದ. ಆಮೇಲೆ ತನ್ನ ಫ್ರೆಂಡ್ನ ಕರೆಸ್ಕೊಂಡು ಮನೆಯಲ್ಲಿ ಕಳ್ತನ ಮಾಡಿದ್ದಾನೆ. ಅವರಿಬ್ಬರು ಯಾವ ಥರ ಕಳ್ತನ ಮಾಡಿದ್ರು ಎಲ್ಲ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದ್ದು, ಈ ಬೇಸಿಸ್ ಮೇಲೆ ವಿಜಯನಗರ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಹಾಗಾದ್ರೆ ಈ ನೇಪಾಳಿ ಗ್ಯಾಂಗ್ ಎಲ್ಲೆಲ್ಲಿ ಹೇಗೆ ಯಾರನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಿದ್ದಾರೆ ಅಂತ ಹೇಳ್ತೀನಿ. ಫಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಿಜೆಹಳ್ಳಿಯಲ್ಲಿ ಆರ್ಮಿ ಆಫೀಸರ್ ಮನೆಯಲ್ಲಿ ಕಳ್ತನ ನಡೆದಿತ್ತು. ಈ ಖದೀಮರು ಪಕ್ಕದ ಅಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕಿದ್ದು ಸುಮಾರು ನಾಲ್ಕು ಜನ ಸೇರ್ಕೊಂಡು ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದು ಕಳ್ತನ ಮಾಡಿ ಎಸ್ಕೇಪ್ ಆಗಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಹಾಲಕ್ಷ್ಮಿ ಠಾಣಾ ವ್ಯಾಪ್ತಿಯಲ್ಲಿ ರಾಕ್ಲೈನ್ ಸಹೋದರನ ಮನೆಯಲ್ಲಿ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೆಲಸಕ್ಕಿದ್ದ ಏಳು ಜನರಿಂದ ಒಂದು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದು ಕಳವು ಮಾಡಲಾಗಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಜಯ್ ನಗರ ಠಾಣೆ ವ್ಯಾಪ್ತಿಯಲ್ಲಿ ಮಾಜಿ ಮೇಯರ್ ನಾರಾಯಣಸ್ವಾಮಿ ಮನೆಯಲ್ಲಿ ಸೆಕ್ಯೂರಿಟಿಯೇ ಒಂದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದು ದೋಚಿ ಪರಾರಿಯಾಗಿದ್ದ. ಇನ್ನು ಕಳೆದ ವಾರ ಜಯನಗರ ಠಾಣಾ ವ್ಯಾಪ್ತಿಯಲ್ಲಿ sampige theatre ಓನರ್ ಮನೆಯಲ್ಲಿ ಕೆಲಸಕ್ಕಿದ್ದ ದಂಪತಿಯೇ ಒಂದೂವರೆ ಕೋಟಿ ಚಿನ್ನಾಭರಣ ಸೇರಿದಂತೆ ಕ್ಯಾಶ್ ತಗೊಂಡು ಎಸ್ಕೇಪ್ ಆಗಿದ್ರು. ಇದೀಗ ವಿಜಯನಗರ ಠಾಣಾ ವ್ಯಾಪ್ತಿಯ ಜ್ಯುವೆಲ್ರಿ ಶಾಪ್ ಮಾಲೀಕರ ಮನೆಯಲ್ಲಿ ಕೆಲಸಕ್ಕಿದ್ದ ದಂಪತಿಯೇ ಸುಮಾರು ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ನಗದನ್ನ ಕಳ್ತನ ಮಾಡಿದ್ದಾರೆ. ಒಟ್ನಲ್ಲಿ ಮನೆ ಕೆಲಸದವರನ್ನ ಇಟ್ಕೊಳ್ಳೋಕ್ಕೂ ಮುಂಚೆ ಕಂಪಲ್ಸರಿ ಅವರ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿಕೊಂಡೇ ಕೆಲಸಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು. ಯಾವುದಕ್ಕೂ ನೀವು ಹುಷಾರಾಗಿರಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.